ಪರವಾಗಿಲ್ಲ, ತಪ್ಪಾದ ಪರವಾಗಿಲ್ಲ ಹೇಳಿ. ಪಂಚ ಅಂದರೆ ಐದು.
ಐದು.
ಐದು ಜನ ಯಾರಪ್ಪ ಅಂದರೆ ಪಟೇಲರು, ಶಾನ್ಭೋಗ್ರು, ತಳವಾರು, ತೋಟಿ, ನೀರ್ಗಂಟಿ ಅಂತ ಮೂರು ಐದು ಜನ ಇರ್ತಿದ್ರು ಮೊದಲು ಹಳ್ಳಿಗಳಲ್ಲಿ. ಇವರು ಐದು ಜನ ಮುಖಾಂತರ ಹಳ್ಳಿ ಎಲ್ಲ ಅಭಿವೃದ್ಧಿ ಆಗ್ತಾ ಇತ್ತು. ತೆರಿಗೆ ವಸೂಲಿ ಮಾಡೋರು, ಮೂಲಭೂತ ಸೌಕರ್ಯಗಳನ್ನ ನೀಡ್ತಾ ಇದ್ರು. ಮೊದಲು ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತ್ಗಿಂತ ಮುಂಚೆ ವಿಲೇಜ್ ಪಂಚಾಯತ್ ಅಂತ ಇತ್ತು. ಅದಾದ ನಂತರ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಮಂಡಲ ಪಂಚಾಯತಿ ಅಂತ ಬಂತು. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಸಂವಿಧಾನದ ಎಪ್ಪತ್ತ್ಮೂರನೇ ತಿದ್ದುಪಡಿಗೆ ತಂದು ಗ್ರಾಮ ಪಂಚಾಯತಿ ಅಂತ ಹೇಳ್ಬಿಟ್ಟು, ಅದಕ್ಕಿಂತ ಮುಂಚೆ ಎರಡು ಹಂತದಲ್ಲಿ ಮಾತ್ರ ನಮ್ಮ ವ್ಯವಸ್ಥೆ ಇತ್ತು. ಜಿಲ್ಲಾ ಪರಿಷತ್ ಮತ್ತು ಮಂಡಲ ಪಂಚಾಯತಿ ಮಾತ್ರ ಇತ್ತು. ಸಾವಿರದ ಒಂಬೈನೂರ ತೊಂಬತ್ಮೂರು ಆದ ನಂತರ ತಿದ್ದುಪಡಿ ಆದ ನಂತರ ಮೂರು ಸ್ತರದ ಪಂಚಾಯತ್ ವ್ಯವಸ್ಥೆ ನಮ್ಮ ಜಾರಿಗೆ ಬಂತು. ಮೊದಲು ಗ್ರಾಮ ಪಂಚ ತಳಮಟ್ಟದಲ್ಲಿ ಗ್ರಾಮ ಪಂಚಾಯತ್, ತಾಲೂಕು ಮಟ್ಟದಲ್ಲಿ ತಾಲೂಕು ಪಂಚಾಯತಿ, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪಂಚಾಯತಿ ಅಂತ ಮೂರು ಹಂತದ ಪಂಚಾಯತ್ ವ್ಯವಸ್ಥೆ ಜಾರಿಗೆ ಬಂತು. ಇದು ಉದ್ದೇಶ ಏನಪ್ಪಾ ಅಂದರೆ, ಈಗ ತಾಲೂಕು ಮಟ್ಟದಲ್ಲಿ ತಾವು ಶಾಸಕರನ್ನ ಆಯ್ಕೆ ಮಾಡ್ತೀರ, ಬಟ್ ಎಲ್ಲ ಜನಗಳು ಸಹ ಶಾಸಕರನ್ನ ಭೇಟಿ ಮಾಡೋಕ್ಕಾಗಲ್ಲ ಪ್ರತಿದಿನ ಹೋಗಿ. ಅದಕ್ಕೋಸ್ಕರ ಗ್ರಾಮ ಮಟ್ಟದಲ್ಲಿ ಒಂದು ವ್ಯವಸ್ಥೆ ಬೇಕು, ಅದನ್ನು ಕಷ್ಟ ಸುಖ ಏನು ಮೂಲಭೂತ ಸೌಕರ್ಯ ಕಲ್ಪಿಸೋದಕ್ಕೆ, ಜನಗಳ ಕಷ್ಟ ಸುಖ ವಿಚಾರಿಸೋದಕ್ಕೆ ಅಂತ ಮನಗಂಡು ಸಂವಿಧಾನದ ಎಪ್ಪತ್ಮೂರನೇ ತಿದ್ದುಪಡಿಗೆ ತಿದ್ದು ತಿದ್ದುಪಡಿಯನ್ನು ಮಾಡಿ ಗ್ರಾಮ ಪಂಚಾಯತಿ ವ್ಯವಸ್ಥೆಯನ್ನು ಜಾರಿಗೆ ತಂದರು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ. ಅಲ್ಲಿಂದ ಏನು ಇಲ್ಲಿ ನಾನ್ನೂರು ಮತದಾರರಿಗೆ ಒಬ್ಬರಿಗೆ ಒಬ್ಬರನ್ನ ಚುನಾವಣಾ ಪ್ರತಿನಿಧಿ ಆಯ್ಕೆ ಮಾಡೋ ಅವಕಾಶ ಇರ್ತದೆ. ಅದೇ ರೀತಿ ಒಂದು ಗ್ರಾಮ ಪಂಚಾಯತ್ನಲ್ಲಿ ಎರಡು ಸ ಮಲೆನಾಡು ಪ್ರದೇಶದಲ್ಲಿ ಎರಡು ಸಾವಿರದಿಂದ ಮೂರು ಸಾವಿರದ ಮೂರು ಸಾವಿರ ಜನಸಂಖ್ಯೆ ಇದ್ದರೆ ಅದನ್ನು ಗ್ರಾಮ ಪಂಚಾಯತಿ, ಮತ್ತು ಐದು ಸಾವಿರದಿಂದ ಏಳು ಸಾವಿರ ಇದ್ದರೆ ಗ್ರೇಡ್ ಒನ್ ಪಂಚಾಯತಿ ಅಂತ ಹೇಳ್ಬಿಟ್ಟು ಗ್ರೇಡ್ ಟು ಪಂಚಾಯತಿ ಅಂತ ಎರಡು ಥರ ಮಾಡಿದ್ದಾರೆ. ಬಟ್ ಏನಪ್ಪ ಅಂದರೆ ನಾನ್ನೂರು ಜನಸಂಖ್ಯೆ ಹದಿನೆಂಟು ವರ್ಷ ಮೇಲ್ಪಟ್ಟರೆ ಎಷ್ಟು ಜನ ಇರ್ತಾರೋ ಅದಕ್ಕೆ ಒಬ್ಬ ಜನ ಜನಪ್ರತಿನಿಧಿ ಥರ ಸುಮಾರಿಂದ ಐದರಿಂದ ಹನ್ನೆರಡು ಜನದವರೆಗೂ ಚುನಾಯಿತ ಪ್ರತಿನಿಧಿಗಳು ಇರ್ತಾರೆ. ಅದರಲ್ಲಿ ಮೂವತ್ತ್ಮೂರರಷ್ಟು. ಅದಾದ ನಂತರ ಎಸ್ ಸಿ ಎಸ್ ಟಿಗೆ ಎಸ್ ಸಿಗೆ ಹದಿನೆಂಟು ಪರ್ಸೆಂಟು, ಎಸ್ ಸಿಗೆ ಏಳು ಪರ್ಸೆಂಟು. ಅದೇ ರೀತಿ ಬಿ ಸಿ ಎಂ ಬಿಗೆ ಬೇರೆ, ಬಿ ಸಿ ಎಂ ಎಗೆ ಬೇರೆ, ಮತ್ತು ಅಲ್ಪಸಂಖ್ಯಾತರಿಗೆ ಬೇರೆ, ಎಲ್ಲಕ್ಕೂ ಪ್ರಾತಿನಿಧ್ಯವನ್ನು ನೀಡಿಕೊಂಡು ಶೇಕಡ ಐವತ್ತರಷ್ಟು ಎಲ್ಲ ಹಿಂದುಳಿದ ವರ್ಗದವರಿಗೆ ಪ್ರಾತಿನಿಧ್ಯವನ್ನು ಸರ್ಕಾರ ಕೊಟ್ಟು ಪ್ರತಿನಿಧಿಗಳನ್ನು ಆಯ್ಕೆ ಮಾಡ್ತಾ ಇದೆ. ನಂತರ ಸದಸ್ಯರನ್ನ ಆಯ್ಕೆ ಆದಮೇಲೆ ಎಲ್ಲರೂ ಸೇರಿ ಏನು ಆ ಪ್ರಾತಿನಿಧ್ಯ ಬರ್ತದೆ, ಮೀಸಲಾತಿ ಬರ್ತದೆ, ಅಂತವ್ರನ್ನ ಅಧ್ಯಕ್ಷನಾಗಿ ಉಪಾಧ್ಯಕ್ಷನ ಆಯ್ಕೆ ಮಾಡಬೇಕಾಗ್ತದೆ. ಅಧ್ಯಕ್ಷ ಅವಧಿ ಎರಡೂವರೆ ವರ್ಷ, ಏನು ಆ ಕೆಟಗರಿ ಫಿಕ್ಸ್ ಆಗಿರ್ತದೆ ಆ ಕೆಟಗರಿಯಲ್ಲಿ ಎರಡೂವರೆ ವರ್ಷ ಮಾಡಬೇಕು. ನಂತರ ಐದು ವರ್ಷಕ್ಕೆ ಆಯ್ಕೆ ಆಗಿರ್ತಾರೆ, ಮತ್ತೆ ಎರಡು ವರ್ಷ ಬೇರೆ ಯಾವ ಪ್ರಾತಿನಿಧ್ಯ ಬರ್ತದೋ ಅದಕ್ಕೆ ಅಧ್ಯಕ್ಷ ಆಗಿ ಆಯ್ಕೆ ಆಯ್ಕೆ ಆಗ್ತಾರೆ. ಇದಾದ ನಂತರ ಗ್ರಾಮ ಪಂಚಾಯತಿ ಕರ್ತವ್ಯ ಏನಪ್ಪ ಅಂದ್ರೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸೋದು ಗ್ರಾಮದಲ್ಲಿ. ಮೂಲಭೂತ ಸೌಕರ್ಯ ಅಂದ್ರೆ ಯಾವ ಗೊತ್ತಾ ನಿಮಗೆ?
ಹೇಳ್ಬೋದು.
ಕೇಳ್ಬೇಕು.
ಕೇಳ್ಬೋದು.
ಗೊತ್ತಿದ್ರೆ ಗೊತ್ತಿದೆ ಅಂತ ಹೇಳಿ, ಗೊತ್ತಿಲ್ಲ ಅಂದ್ರೆ ನಾನು ಹೇಳ್ಕೊಂಡು ಹೋಗ್ತೀನಿ.
ಗೊತ್ತಿದೆಯಾ? ಗ್ರಾಮ ಪಂಚಾಯತಿ ಕಾರ್ಯಗಳು ಗೊತ್ತಾ? ಹೇಳ್ರಿ.
ಏನೇನು ಸೌಲಭ್ಯ ಕೊಡುತ್ತೆ ಹೇಳ್ರಿ.
ಮೂರು ಸೌಲಭ್ಯಗಳೇನು ಹೇಳ್ರಿ, ಹೆದರ್ಬೇಡ್ರಿ, ಹೇಳ್ರಿ.
ಆಯಿತು, ಗೊತ್ತಿಲ್ಲ ಅಂತ ತಿಳ್ಕೊತೀನಿ ನಾನು. ಮೂಲಭೂತ ಸೌಕರ್ಯ ಅಂದ್ರೆ ಏನಪ್ಪ ಅಂದರೆ ಶಿಕ್ಷಣ ಮೊದಲನೇದಾಗಿ, ಎರಡನೇದಾಗಿ ಆರೋಗ್ಯ, ಮತ್ತು ಸ್ವಚ್ಛತೆ, ರಸ್ತೆ ನಿರ್ಮಾಣ, ಬೀದಿ ದೀಪ ವ್ಯವಸ್ಥೆ, ಕುಡಿ ನೀರಿನ ವ್ಯವಸ್ಥೆ. ಇದು ಬೇಸಿಕ್ ಆಗಿ ಗ್ರಾಮ ಪಂಚಾಯತಿಗೆ ಬೇಕಾಗಿರ್ತಕ್ಕಂಥದ್ದು ಬೇಕಾಗಿರ್ತಕ್ಕಂಥದ್ದು.
ಶಿಕ್ಷಣ ಒಂದು, ಆರೋಗ್ಯ ಮೊದಲನೇದು ಯಾವ್ದು ಹೇಳಿ? ಶಿಕ್ಷಣ. ಎರಡನೇದು ಆರೋಗ್ಯ, ಮೂರನೇದು ನಾಲ್ಕನೇದು ರಸ್ತೆ ನಿರ್ಮಾಣ, ನಾಲ್ಕು ಐದನೇದು ಹಾಂ ಕುಡಿಯೋ ನೀರು.
ಆರೋಗ್ಯ, ಸ್ವಚ್ಛತೆ, ರಸ್ತೆ.
ಓಕೆ.
ಕುಡಿಯೋ ನೀರು, ಬೀದಿ ದೀಪ. ಯಾರು ಸತ್ತರೆ, ಎಸ್ ಸಿ ಎಸ್ ಟಿ ಜನಾಂಗದ ಸತ್ತರೆ ಶವ ಸಂಸ್ಕಾರಕ್ಕೆ ಐದು ಸಾವಿರ ರೂಪಾಯಿ ಸಹಾಯಧನ ಕೊಡ್ತೀವಿ. ಅದಾದ ನಂತರ ಗ್ಯಾಸ್ ಸಿಲಿಂಡರ್ ಇಲ್ಲ, ಕುಟುಂಬದ ಮುಖ್ಯಸ್ಥ ಗ್ಯಾಸ್ ಸಂಪರ್ಕ ಇಲ್ಲ ಅಂದರೆ ಅದನ್ನು ಕೊಡಿಸ್ಕೊಡ್ತೀವಿ. ಮತ್ತೇನಾದರೂ ಕೈ ಕಾಲು ಊನ ಆದರೆ ಹಾಸ್ಪಿಟಲ್ ಖರ್ಚಾದರೆ ಹತ್ತು ಸಾವಿರ ರೂಪಾಯಿ ಕೊಡೋಕ್ಕೆ ಅವಕಾಶ ಇದೆ. ಮೂವತ್ತು ಸಾವಿರ ರೂಪಾಯಿ ಮೇಲೆ ಖರ್ಚಾಗಿರಬೇಕು, ಅದು ಬಿಲ್ಲೆಲ್ಲ ಇರಬೇಕು, ಅಡ್ಮಿಟ್ ಕಾರ್ಡು, ಡಿಸ್ಚಾರ್ಜ್ ಸಮ್ಮರಿ ಎಲ್ಲ ಇರಬೇಕು. ತಂದು ಕೊಟ್ಟರೆ ಹತ್ತು ಸಾವಿರ ರೂಪಾಯಿ ಕೊಡೋಕ್ಕೆ, ಅದು ಮೂವತ್ತು ಸಾವಿರ ರೂಪಾಯಿ ಖರ್ಚಾಗಿದ್ರೆ ಮಾತ್ರ, ಅದಕ್ಕಿಂತ ಕಮ್ಮಿ ಖರ್ಚಾಗಿದ್ರೆ ಕಮ್ಮಿನೇ ಕೊಡ್ತೀವಿ ನಾವು. ಆಮೇಲೆ ಹೆಣ್ಣು ಅಂತರ್ಜಾತಿ ವಿವಾಹ, ಬೇರೆ ಜ ಎಸ್ ಸಿ ಎಸ್ ಟಿ ಹೆಣ್ಮಕ್ಳು ಬೇರೆ ಜಾತಿ ಮಕ್ಕಳನ್ನ ಮದುವೆ ಆದರೆ, ಗಂಡು ಮಕ್ಕಳು ಬೇರೆ ಜಾತಿ ಹೆಣ್ಮಕ್ಳು ಮದುವೆ ಆದರೆ ಅಂತರ್ಜಾತಿ ವಿವಾಹಕ್ಕೂ ಐದು ಸಾವಿರ ರೂಪಾಯಿ ಸಹಾಯಧನ ಕೊಡ್ತೀವಿ ನಾವು. ಮತ್ತೆ ಕುಡಿಯ ನೀರು, ಸಾಕಷ್ಟು ಕುಡಿಯ ನೀರು ಸಹ ಸರಬರಾಜು ಮಾಡಬೇಕು ಅಂತ ಸರ್ಕಾರದ ಆದೇಶ ಇದೆ. ವಿಶ್ವಸಂಸ್ಥೆ ಪ್ರಕಾರ ಪ್ರತಿದಿನಕ್ಕೆ ಐವತ್ತೈದು ಲೀಟ್ರು ಒಬ್ಬ ಮನುಷ್ಯನಿಗೆ ಬಟ್ಟೆ ಒಗೆಯೋಕ್ಕೆ ಬೆಳಗ್ಗೆ ಎದ್ದಾಗಿನ ಹಿಡಿದು ರಾತ್ರಿ ಮಲಗೋವರೆಗೂ ಕುಡಿಯೋಕ್ಕೆ ಎಲ್ಲಕ್ಕೂ ಸೇರಿ ಐವತ್ತೈದು ಲೀಟ್ರ್ ಕೊಡಬೇಕು ಅಂತಿದೆ. ಅಷ್ಟು ಕೊಡೋದಕ್ಕೆ ಸಾಧ್ಯ ಆಗ್ತಿಲ್ಲ ನಮ್ಮ ಕೈಲಿ. ಅದನ್ನು ಮಾನಿಟರ್ ಮಾಡೋದಕ್ಕೆ ಈಗ ಜಲಜೀವನ್ ಮಿಷನ್ ಅಂತ ಒಂದು ಬಂದಿದೆ. ಆ ಜಲಜೀವನ್ ಮಿಷನಲ್ಲಿ ಏನಪ್ಪ ಅಂದರೆ ಪ್ರತಿಯೊಂದು ಮನೆಗೂ ಒಂದು ಮೀಟ್ರ್ ಹಾಕಿ ನಲ್ಲಿ ಸಂಪರ್ಕ ಕೊಡ್ತೀವಿ. ಅದು ನಲ್ಲಿ ನಲ್ಲಿ ಸಮ ಮೀಟರ್ ಹಾಕೋ ಅವಶ್ಯಕತೆ ಏನಪ್ಪ ಅಂದರೆ ನಾವು ಜನರಿಗೆ ಎಷ್ಟು ಮಿಲಿ ಲೀಟ್ರು ಲೀಟ್ರ್ ನೀರು ಕೊಡ್ತೀವಿ ಅನ್ನೋ ಮೆಜರ್ ಮಾಡೋದಕ್ಕೋಸ್ಕರ. ಅದು ಹೈಕೋರ್ಟ್, ಸುಪ್ರೀಂ ಕೋರ್ಟಲ್ಲಿ ಅದು ಆದೇಶ ಆಗಿದೆ. ನಾವು ಎಷ್ಟು ನೀರು ಸಪ್ಲೈ ಮಾಡ್ತೀವಿ ಅಂತ ಅದನ್ನ ಗಣತಿ ಬೇಕು ಅನ್ನೋ ಉದ್ದೇಶಕ್ಕೆ ಅದು ಜ ಜಲಜೀವನ್ ಮಿಷನ್ ಅಂತ ಹೇಳ್ಬಿಟ್ಟು ಇಡೀ ರಾಷ್ಟ್ರಾದ್ಯಂತ ನಾವು ಜಾರಿ ಮಾಡ್ತಾ ಇದೀವಿ. ಅದರಲ್ಲಿ ಏನಪ್ಪ ಅಂದರೆ ಇಪ್ಪತ್ನಾಲ್ಕು ಗಂಟೆ ನೀರು ಕೊಡಬೇಕು ಅನ್ನೋದು ಸರ್ಕಾರದ ಆಶಯ. ನೀರು ತುಂಬಿಟ್ಕೊಳ್ತೀರಲ್ಲ, ನೀರು ತುಂಬಿಟ್ಕೋಬಾರ್ದು, ಅದನ್ನ ಟ್ಯಾಂಕಲ್ಲಿ ಅವೈಲಬಿಲಿಟಿ ಇರಬೇಕು, ಮತ್ತೆ ನಲ್ಲಿ ಆನ್ ಮಾಡೋದು ನೀರು ಬರಬೇಕು. ಮನೆ ಮನೆಗೆ ಗಂಗೆ ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಹೆಸರಿಟ್ಟಿದ್ದಾರೆ ಅದಕ್ಕೆ.
ನೆಕ್ಸ್ಟ್ ಚರಂಡಿ ಸ್ವಚ್ಛತೆ. ಚರಂಡಿ ಸ್ವಚ್ಛತೆ ಬಾ ಸ್ವಚ್ಛತೆ ಅನುಗುಣವಾಗಿ ನಮ್ಮಲ್ಲಿ ಏನಪ್ಪ ಅಂದರೆ ಕ್ಲೀನ್ ಮಾಡೋಕ್ಕೆ ಮೆನ್ಗಳಿಲ್ಲ. ಆದರೂ ನಾವೆಲ್ಲ ಏನು ಮಾಡ್ತೀವಿ, ನಾವು ಅಂದರೆ ನಿಮ್ಮ ಮನೆಯವರು, ನಿಮ್ಮ ತಂದೆ ತಾಯಿ ಕಸ ಎಲ್ಲ ತಂದು ಚರಂಡಿ ತುಂಬ್ತೀವಿ. ಆಮೇಲೆ ಪಂಚಾಯತಿಗೆ ಫೋನ್ ಮಾಡ್ತೀವಿ, ಚರಂಡಿ ತುಂಬೈತೆ, ಹಾಂ ಕ್ಲೀನ್ ಮಾಡಿಸ್ಕೊಡಿ ಅಂತ. ಹಾಂ ಇರೋದು ಮೂರು ಜನ ನಾಲ್ಕು ಜನ ನಮ್ಮಲ್ಲಿ. ಇಲ್ಲಿ ಹನ್ನೆರಡರಿಂದ ಹದಿನಾರು ಸಾವಿರ ಜನ ಜನಸಂಖ್ಯೆ ಇದೆ ಹೆಗ್ಗೆರೆ ಪಂಚಾಯತಿಯಲ್ಲಿ. ಎಷ್ಟು ಚರಂಡಿ ಕ್ಲೀನ್ ಮಾಡ್ಬೋದು? ಈಗ ನಾವು ಅದ್ರ ಜೊತೆಗೆ ಮನೆ ಮನೆ ಹೀರ್ಕೊಂಡು ಅಂಶನ ಹೀರ್ಕೊಂಡು ನಿಮ್ಮ ಬಲಹೀನತನ ಬಲಹೀನರನ್ನಾಗಿ ಮಾಡ್ತಾವೆ. ಆ ಉದ್ದೇಶಕ್ಕೆ ನಿಮಗೆ ವರ್ಷಕ್ಕೆ ಒಂದ್ಸಾರಿ ಎರಡು ಸಾರಿನ ಐರನ್ ಟ್ಯಾಬ್ಲೆಟ್ಸ್ ಕೊಡ್ತಾರೆ ನಿಮಗೆ. ಅರ್ಥ ಆಯ್ತಾ? ಈಗೆಲ್ಲ ಪಾದರಕ್ಷೆ ಬಂದಿದೆ, ಬಳಸ್ತಾ ಇದ್ರೆ ಅಷ್ಟು ಸಮಸ್ಯೆ ಇಲ್ಲ. ನಾವು ಓದಂಥ ಕಾಲದಲ್ಲಿ ಪಾದರಕ್ಷೆ ಇರಲಿಲ್ಲ, ಬರೀ ಕಾಲ ಹೋಗ್ತಿದ್ವಿ, ಬರೀ ಕಾಲ ಬರ್ತಿದ್ವಿ. ಇನ್ನ ಹೊರಗಡೆ ಹೋಗ್ಬೇಕಾದ್ರೂ ಬರೀ ಕಾಲಲ್ಲೇ ಹೋಗ್ತಿದ್ವಿ. ಆ ಉದ್ದೇಶ ಮಾಡ್ಕೊಂಡು ಅದರಿಂದ ಕಾಯಿಲೆ ಬರ್ತವೆ ಅಂತ ತಿಳ್ಕೊಂಡು ಸರ್ಕಾರ ಶೌಚಾಲಯ ವ್ಯವಸ್ಥೆ ಮಾಡಿದ್ರು. ಈಗ ಆಲ್ಮೋಸ್ಟ್ ಆಲ್ ಒಂದು ಎಪ್ಪತ್ತೈದು ಭಾಗ ಶೌಚಾಲಯ ಹೊಂದಿದ್ದೀವಿ ಎಲ್ಲರೂ ನಾವು. ಅದರಿಂದ ಏನಾಗಿದೆ, ಆರೋಗ್ಯ ಇಂಪ್ರೂವ್ಮೆಂಟ್ ಆಗಿದೆ. ಬಯಲು ಬಯಲು ಪ್ರದೇಶಕ್ಕೆ ಹೋಗ್ತಿದ್ರೆ ಬೇರೆ ಬೇರೆ ಹೆಣ್ಮಕ್ಳಿಗೆಲ್ಲ ಸಮಸ್ಯೆ ಆಗ್ತಿತ್ತು. ರಾತ್ರಿ ಹೊತ್ತು ಮಾತ್ರ ಹೋಗ್ಬೇಕಿತ್ತು ಅವರು. ನಿಮಗೆಲ್ಲ ಅನುಭವ ಇಲ್ಲ ಅನ್ಕೋತೀನಿ ನಾನು. ಬೆಳಕಾಗ ಒಳಗಡೆ ಹೊರಗಡೆ ಹೋಗಿ ಬರ್ಬೇಕಿತ್ತು, ಬೆಳಕಾದ್ಮೇಲೆ ಹೋಗಕ್ಕಾಗ್ತಿರ್ಲಿಲ್ಲ ಅವರು. ಇತ್ತೀಚೆಗಂತೂ ಬಯಲುಗಳಿಲ್ಲ, ಬಯಲುಗಳೆಲ್ಲ ತೆಗೆದು ಬಿಟ್ಟಿದ್ದಾರೆ, ಹಂಗಾಗಿ ಹೋಗೋಕ್ಕಾಗಲ್ಲ. ಮೊದಲು ಕೊನೆಗೆ ಹೋಗ್ತಿದ್ರು ಹೆಣ್ಮಕ್ಳು ಕತ್ಲಾಗಿಂತ ಮುಂಚೆ. ಅದನ್ನು ನಿಮ್ಮ ತಾಯಿನ ಕೇಳಿ ನಿಮ್ಗೆ ಆ ಕಷ್ಟ ಏನು ಗೊತ್ತೈತೆ ಅಂತ ಹೇಳ್ಬಿಟ್ಟು. ಹಾಂ ಅದರಿಂದ ತಪ್ಸೋಕ್ಕೋಸ್ಕರ ಸರ್ಕಾರ ಸ್ವಚ್ಛ ಭಾರತ್ ಮಿಷನ್ ಅಂತ ಒಂದು ಯೋಜನೆ ಜಾರಿ ಮಾಡ್ತಾರೆ. ಈಗ ಶೇಕಡ ಎಪ್ಪತ್ತೈದು ಭಾಗ ಆಗಿದೆ, ಮತ್ತೆ ಜನರಲ್ಲಿ ಅರಿವು ಮೂಡಿದೆ. ಈ ವಾಲಂಟಿಯರ್ ಅವ್ರು ಕಟ್ಕೋತಾ ಇದ್ದಾರೆ, ಇನ್ನೂ ಕೆಲವರು ಕಟ್ಟಬೇಕು, ಜಾಗ ಸಮಸ್ಯೆ ಇದೆ, ಕಟ್ಟಬೇಕಾಗಿದೆ ಅಂತ ಯಾರು ಇದ್ರೆ ಅದಕ್ಕೆ ಐದು ರೂಪಾಯಿ ಎರಡು ರೂಪಾಯಿ ಹಾಕ್ಬಿಟ್ಟು, ಎರಡು ರೂಪಾಯಿ ಹಾಕಿದ್ರೆ ಹತ್ತು ಲೀಟರ್ ಬರ್ತದೆ, ಐದು ರೂಪಾಯಿ ಹಾಕಿದ್ರೆ ಇಪ್ಪತ್ತೈದು ಲೀಟರ್ ನೀರು ಬರ್ತದೆ. ಯಾಕೆ ಶುದ್ಧ ಕುಡಿಯೋ ನೀರು ಅವಶ್ಯಕತೆ ಇದೆ ಮನುಷ್ಯರಿಗೆ? ಈಗ ಮೊದಲೆಲ್ಲ ನಾವು ಬಾವಿ ನೀರು ಕುಡಿತಿದ್ವಿ, ಅಂದ್ರೆ ಮೇಲ್ಮಟ್ಟದ ನೀರನ್ನು ಕುಡಿತಿದ್ವಿ. ಆಮೇಲೆ ಈ ಕೃಷಿ ಕೃಷಿಗೋಸ್ಕರ ನಾವು ಬೋರ್ವೆಲ್ ಕಂಡುಹಿಡಿದ್ರು. ಮೊದಲು ಕುಡಿಯೋ ನೀರಿಗೆ ಕಂಡುಹಿಡಿದ್ರು ಅದನ್ನ. ಅದಾದ ನಂತರ ಕುಡಿಯೋ ನೀರಿಗೆ ಕಂಡುಹಿಡಿದಿದ್ದು ಬೋರ್ವೆಲ್ನ. ಅದಾದ ನಂತರ ಕೃಷಿ ಕ್ಷೇತ್ರಕ್ಕೆ ಬಂತು ಅದು. ನಮ್ಮ ತಾತ ಮುತ್ತಂದ ಕಾಲದಿಂದ ನೀರೆಲ್ಲ ಕುಡ್ದಿ ಕೂಡಿಟ್ಟಿದ್ರು. ಬ್ಯಾಂಕಲ್ಲಿ ನಾವು ದುಡ್ಡು ಡೆಪಾಸಿಟ್ ಮಾಡ್ತೀವಲ್ಲ, ಆ ಥರ ಕೂಡಿಟ್ಟಿದ್ರು. ಈ ಕುಡಿಯೋ ನೀರಿನ ಉದ್ದೇಶ ಬಿಟ್ಟು ಕೃಷಿ ಅಗ್ರಿಕಲ್ಚರ್ ಬೋರ್ವೆಲ್ ಯಾವಾಗ ಕೊಡಿದ್ವಿ, ಮೊದಲು ಐವತ್ತು ಅಡಿ ಸಿಕ್ತಿತ್ತು, ನೂರು ಅಡಿ ಸಿಕ್ತಿತ್ತು. ಬೋರು ನಮಗೆ ಇನ್ನೂ ಜಾಸ್ತಿ ನೀರು ಬೇಕು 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 ಅಂತ ರೈತರು ಏನು ಮಾಡಿದ್ರು, ಆಳ ಕೊರ್ಸೋಕೆ ಶುರು ಮಾಡಿದ್ರು. ನೀರು ಖಾಲಿ ಆದಂಗೆಲ್ಲ ಈಗ ಸಾವಿರದ ಐನೂರು ಅಡಿವರೆಗೂ ಕೋಲಾರದಲ್ಲಿ ಸಾವಿರದ ಐನೂರು ಅಡಿ ಕೊರ್ಸಿದ್ರೆ ನೀರು ಸಿಗ್ತದೆ ಇವತ್ತು. ಅಲ್ಲಿ ಮೇಲ್ಗಡೆ ಇರೋ ನೀರು ಕುಡಿಯೋ ನೀರು ಯೋಗ್ಯವಾಗಿದೆ. ಕೆಳಗಡೆ ಹೋಯ್ತಾ ಹೋಯ್ತಾ ವಿಷ. ಈಗ ಪಾವಗಡದಲ್ಲಿ ಫ್ಲೋರೈಡ್, ಐರನ್ ಕಂಟೆಂಟ್ ಜಾಸ್ತಿಯಾಗಿ ಅಲ್ಲೆಲ್ಲ ಪೀಚ್ ಕಟ್ತದೆ. ಅಂದ್ರೆ ಕುಡಿಯೋದು ಯೋಗ್ಯವಾಗಿಲ್ಲ ನೀರನ್ನ. ಅದಕ್ಕೋಸ್ಕರ ಅವಾಗ ಏನು ಮಾಡಿ ಫಿಲ್ಟರ್ ಬಂತು. ಅದೇ ಆ ಫಿಲ್ಟರ್ ಏನ್ ಮಾಡ್ತದೆ ಅಂದ್ರೆ ಖನಿಜ, ಫ್ಲೋರೈಡು ಏನೇನು ಇರ್ತದಲ್ಲ ಅಂಶ ಎಲ್ಲ ಎಳೆದಾಕ್ಬಿಟ್ಟು ಕುಡಿಯೋ ನೀರನ್ನು ಕೊಡ್ತದೆ ನಮಗೆ, ಅದು ಶುದ್ಧ ನೀರನ್ನು ಕೊಡ್ತದೆ. ಆ ಉದ್ದೇಶ ಆ ಉದ್ದೇಶಕ್ಕೋಸ್ಕರ ಕುಡಿಯೋ ನೀರನ್ನ ಶುದ್ಧ ಕುಡಿಯೋ ಘಟಕವನ್ನ ಸ್ಥಾಪನೆ ಮಾಡ್ತಾರೆ ಸರ್ಕಾರದಿಂದ.
ಇನ್ನು ಬೀದಿ ದೀಪ ವ್ಯವಸ್ಥೆಗೆ ಬಂದರೆ, ಈಗ ನಾವು ಎಲ್ಲ ಗ್ರಾಮದಲ್ಲೂ ಬೀದಿ ದೀಪಗಳನ್ನ ಎಲ್ಲೆಲ್ಲಿ ಜನ ಓಡಾಡ್ತಾರೋ ಅಲ್ಲೆಲ್ಲ ಹಾಕಿದ್ದೀವಿ. ಬಟ್ ಅದನ್ನ ಹೋದಾಗೆ ನಿರ್ವಹಣೆ ಕೂಡ ಮಾಡ್ತೀವಿ. ಬಟ್ ನಾವೇನಂದ್ರೆ ಸರ್ಕಾರದಿಂದ ಹಾಕಿರೋ ಬಲ್ಬ್ ಅಲ್ವಾ, ಉರಿಲಿ ಬಿಡಿ ಇಪ್ಪತ್ನಾಲ್ಕು ಗಂಟೆ, ಗೌರ್ಮೆಂಟ್ ದುಡ್ಡಲ್ವಾ, ಹೋಗ್ಲಿ ಬಿಡಿ. ಗೌರ್ಮೆಂಟ್ ದುಡ್ಡು ಕಟ್ತಾ ಇರೋದು ಯಾರು? ಮತ್ತೆ ಯಾರು ದುಡ್ಡು ವೇಸ್ಟ್ ಆಗ್ತಿರೋದು? ಮತ್ತೆ ನಮ್ಮ ದುಡ್ಡು ಅಂತ ನಾವು ಅನ್ಕೋತಿಲ್ಲ, ಸರ್ಕಾರದ ದುಡ್ಡು, ನೀವು ಕಟ್ಟೋ ದುಡ್ಡು ಸರ್ಕಾರದ ದುಡ್ಡು ನೀವು ಅನ್ಕೋತಿಲ್ಲ ಅದನ್ನ. ಅದಕ್ಕೇನು ಮಾಡಬೇಕು ಅಂದರೆ, ಒಂದು ಎಲ್ ಇ ಡಿ ಬಲ್ಬ್ಗೆ ಹತ್ತು ಸಾವಿರ ಗಂಟೆ ಲೈಫ್ ಇರ್ತದೆ. ಎಷ್ಟು ಗಂಟೆ? ಹತ್ತು ಸಾವಿರ ಗಂಟೆ ಲೈಫ್ ಇರ್ತದೆ. ಅದನ್ನ ಹೆಂಗೆ ಯೂಸ್ ಮಾಡ್ಕೋಬೇಕು ನೀವು? ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪಯೋಗಿಸ್ಕೊಂಡು ಆಫ್ ಮಾಡಿದ್ರೆ ಲೈಫ್ ಜಾಸ್ತಿ ಬರ್ತದೆ.
ಜೋಪಾನ.
ಇಪ್ಪತ್ನಾಲ್ಕು ಗಂಟೆ ಹೊಡೆದ್ರೆ ಲೈಫ್ ಕಮ್ಮಿ ಆಗ್ತದೆ ಅದು. ಗೊತ್ತಾ? ನೋಡಿದ್ರೆ ಎಲ್ ಇ ಡಿ ಬಲ್ಬ್ನಲ್ಲಿ ಅದು ಎಷ್ಟು ಅವರು ನಮಗೆ ಕನ್ಸಂಪ್ಷನ್ ಕೊಡ್ತದೆ ಅಂತ ಬರ್ದಿರ್ತಾರೆ. ಯಾರು ಓದಿದ್ದೀರಾ? ನಾವೇನು ಓದಲ್ಲ, ಸುಮ್ಮನೆ ಬಲ್ಬ್ ಐತೆ ತಂದು ಹಾಕ್ತೀವಿ ಅಷ್ಟೇ. ಹಾಂ, ನೋಡ್ಬೇಕು, ಅದೆಲ್ಲ ಓದಬೇಕು. ಟ್ಯಾಬ್ಲೆಟ್ಸ್ ಅಷ್ಟೇ, ಹಾಸ್ಪಿಟ್ಲಿಗೆ ಹೋಗ್ತೀವಿ, ಅದು ಎಕ್ಸ್ಪೈರಿ ಡೇಟ್ ಆಗಿದೆಲ್ಲ ನೋಡಲ್ಲ. ಮೆಡಿಕಲ್ ಸ್ಟೋರ್ಗೆ ಹೋಗ್ಬಿಟ್ಟು ತಲೆನೋವು ಮಾತ್ರೆ ಕೊಡಿ, ತೊಗೋತೀವಿ, ನುಂಗ್ತೀವಿ ಅಷ್ಟೇ. ನಾವು ಹೆಚ್ಚು ಕಮ್ಮಿ ಆದಮೇಲೆ ಮೆಡಿಕಲ್ ಸ್ಟೋರ್ ಹತ್ರ ಹೋಗ್ತೀವಿ, ಹಿಂಗೆ ಮಾತ್ರೆ ಕೊಟ್ಟಲ್ಲಪ್ಪ ಅದಕ್ಕೆ ಹಿಂಗಾಯ್ತು ಅಂತ ಹೇಳ್ಬಿಟ್ಟು. ಅದಕ್ಕೆ ಮುಂಚೆನೇ ನೋಡಿದ್ರೆ ಎಕ್ಸ್ಪೈರಿ ಡೇಟ್ ಆಯ್ತಾ ಇಲ್ವಾ, ಅದು ನುಂಗ್ರೆ ನೋಡ್ಕೊಂಡು ನುಂಗ್ರೆ ಆರೋಗ್ಯ ಸರಿ ಇರ್ತದೆ. ಇವಾಗ ಬಲ್ಪು ಅದೇ ಅದೇ ರೀತಿ ನಿಮ್ಮ ನಮ್ಮದೇ ಅಂತಲ್ಲ, ನಿಮ್ಮ ಮನೇಲೂ ಅಷ್ಟೇ, ಎಷ್ಟು ಯೂಸ್ ಮಾಡ್ತೀರೋ ಅಷ್ಟು ಲೈಫ್ ಬರ್ತದೆ. ಆಫ್ ಮಾಡ್ಕೊಂಡಿದ್ರೆ ಲೈಫ್ ಬರ್ತದೆ. ಮತ್ತೆ ಇನ್ನೇನು ಬಿಟ್ಟೆ ನನ್ನ ವಿಚಾರ? ಹ್ಞೂ ಹ್ಞೂ ರಸ್ತೆ ನಿರ್ಮಾಣ, ಸಾಕಷ್ಟು ರಸ್ತೆಗಳ ನಿರ್ಮಾಣ ಮಾಡಬೇಕು. ಹಾಂ, ಹೆಗ್ಗೆರೆ ಮಾತ್ರ ಇದ್ದಾರೆ ಇಲ್ಲಿ ಮಕ್ಕಳು, ಅಕ್ಕಪಕ್ಕ ಹಳ್ಳಿಯವರಿದ್ದಾರಾ? ಕೇಳಿದ್ದೀರಾ ಕೇಳಿಲ್ವಾ? ಅದರಲ್ಲಿ ಏನಪ್ಪ ಅಂದರೆ, ಕೇಂದ್ರ ಸರ್ಕಾರ ಒಂದು ಕುಟುಂಬಕ್ಕೆ ವರ್ಷದಲ್ಲಿ ನೂರು ದಿನ ಗ್ಯಾರಂಟಿಯಾಗಿ ನಾವು ಕೆಲಸ ಕೊಡ್ತೀವಿ, ಅವರು ಎಲ್ಲೂ ವಲಸೆ ಹೋಗ್ಬಾರ್ದು ಜನ ಅಂತ ಹೇಳ್ಬಿಟ್ಟು ಅದೊಂದು ಉದ್ಯೋಗ ಖಾತ್ರಿ ಯೋಜನೆ ಅಂತ ಹೇಳ್ಬಿಟ್ಟು ಜಾರಿಗೆ ತಂದರು. ಅದು ನೂರು ದಿನ ವರ್ಷದಲ್ಲಿ ಯಾವಾಗ ಬೇಕಾದ್ರೂ ಫ್ಯಾಮಿಲಿ ಮಾಡ್ಕೋಬೋದು. ಒಂದು ದಿನಕ್ಕೆ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಕೂಲಿ ಕೊಡ್ತಾರೆ ಅದರಲ್ಲಿ. ಅವ್ರ ಮನೇಲಿ ಯಾರು ಸ್ಕೂಲ್ ಮಕ್ಕಳು ಇದ್ರಲ್ಲಿ ಬರಲ್ಲ, ಹದಿನೆಂಟು ವರ್ಷ ಆಗಿರಬೇಕು, ಕಾಲೇಜ್ ಮಕ್ಕಳು ಬರಲ್ಲ, ಫ್ಯಾಕ್ಟ್ರಿಗೆ ಹೋಗೋರು ಬರಲ್ಲ, ಸರ್ಕಾರಿ ನೌಕರರು ಬರಲ್ಲ. ಉಳಿದವ್ರು ಯಾರು ಮನೇಲಿ ಕೆಲಸ ಮಾಡಿಕೊಂಡು ಫ್ರೀ ಇರ್ತಾರೆ. ಅಂದರೆ ಅವ್ರು ಯಾವಾಗ ಫ್ರೀ ಇದ್ದಾಗ ನಮ್ಮಲ್ಲಿ ಬಂದು ಅರ್ಜಿ ಕೊಡ್ಬೇಕು, ನಮ್ಮನ್ನ ಯಾರಲ್ಲಿ ಅರ್ಜಿ ಕೊಡ್ಬೇಕು, ನಮ್ಗೆ ಉದ್ಯೋಗ ಬೇಕು ಅಂತ ಹೇಳ್ಬಿಟ್ಟು ನಾವು ವರ್ಷಕ್ಕೂ ಒಂದ್ಸಲ ಆ ಕ್ರಿಯೋಜನೆ ತಯಾರಿಸ್ತೀವಿ. ಯಾವ್ಯಾವ ಕಾಮಗಾರಿ ಬೇಕು ಅಂತ ಅದು ಒಂದು ಮಾರ್ಗಸೂಚಿ ಇದೆ, ಯಾವ್ಯಾವ ಕಾಮಗಾರಿ ತಗೋಬೇಕು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ. ಆಮೇಲೆ ಅವರು ವೈಯಕ್ತಿಕವಾಗಿ ಐದು ಲಕ್ಷದವರೆಗೂ ಅವ್ರ ಜಮೀನಲ್ಲಿ ಕೆಲಸ ಮಾಡ್ಕೋಬೋದು. ಏನೇನು ಕೆಲಸ? ಕೃಷಿ ಹೊಂಡ, ಕೋಳಿ ಸಾಕಾಣಿಕೆ ಘಟಕ, ದನದ ಶೆಡ್ಡು, ಕೊಬ್ಬರಿ ಶೆಡ್ಡು, ಮತ್ತು ಮೀನು ಸಾಕಾಣಿಕೆ ಹೊಂಡ, ಮತ್ತು ಬದು ನಿರ್ಮಾಣ, ಮತ್ತು ಕೊಳವೆ ಬಾವಿ ಫೇಲ್ ಆಗಿದ್ರೆ ಇಂಗುಗುಂಡಿ ನಿರ್ಮಾಣ, ಈ ಥರದ್ದು ಐದು ಲಕ್ಷದವರೆಗೂ ಒಂದು ಟೋಟಲಿ ಒಂದು ಈ ಸ್ಕೀಮಲ್ಲಿ ಮಾಡ್ಕೋಬೋದು. ಅವ್ನ ಸ್ವಂತ ಜಾಬ್ ಕಾರ್ಡಿಂದನೂ ಮಾಡ್ಕೋಬೋದು ಅದನ್ನು. ಜಾಬ್.
ಮಕ್ಕಳಿದ್ರೆ ಆ ಒಂದು ಜಮೀನಲ್ಲಿ ಅವನೇ ಕೂಲಿ ಮಾಡ್ಕೋಬೋದು. ಆ ದುಡ್ಡು ನಿಮ್ಮ ಅಕೌಂಟ್ ಬರ್ತದೆ. ಮೇಡಮ್ ಮಾಡ್ತೀವಿ. ಕಾಂಪೌಂಡ್ ನಿರ್ಮಾಣ ಮತ್ತು ಅಂಗನವಾಡಿ ಕೊಠಡಿ, ಶಾಲಾ ಕೊಠಡಿಗಳ ಎನ್ ಆರ್ I ಅದರಲ್ಲಿ ಅಂಗನವಾಡಿ ಕೊಠಡಿ ನಿರ್ಮಾಣ ಮತ್ತು ರಸ್ತೆ ಅಭಿವೃದ್ಧಿ, ರಸ್ತೆ ಅಭಿವೃದ್ಧಿ, ಚರಂಡಿ ಅಭಿವೃದ್ಧಿ, ಇಂಥ ಸಮುದಾಯ ಕಾಮಗಾರಿಗಳನ್ನೆಲ್ಲ ಮಾಡ್ಕೋತೀವಿ. ಆಮೇಲೆ ಖೋಖೋ ಅಂಕಣ, ಕಬಡ್ಡಿ, ವಾಲಿಬಾಲ್ ಮೂರು ಅಂಕಣನೂ ಎನ್ ಆರ್ I ಯೋಜನೆ ಮಾಡ್ಕೋಬೋದು. ಈಗ ನಾವು ಬ್ರಾತ ಹೈಸ್ಕೂಲಲ್ಲಿ ಮಾಡ್ತಾ ಇದ್ದೀವಿ, ಈಗ ತೊಗೊಂಡು ಮಾಡ್ತಾ ಇದ್ದೀವಿ. ನಿಮ್ಮಲ್ಲೂ ಬೇಕಾದ್ರೆ ಈಗ ಇಲ್ಲಿ ಸಮಸ್ಯೆ ಏನಂದರೆ, ನಾವು ಹೊರಗಡೆ ಕೂಲಿ ಮಾಡಿದ್ರೆ ದಿನಕ್ಕೆ ಏಳ್ನೂರು ರೂಪಾಯಿ ಕೊಡ್ತಾರೆ, ಎಂಟುನೂರು ರೂಪಾಯಿ ಕೊಡ್ತಾರೆ. ಅದೇ ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋಗ್ತಾರೆ, ಸಾಯಂಕಾಲ ಆರು ಗಂಟೆಗೆ ಬರ್ತಾರೆ, ಊಟ ಕೊಡ್ತಾರೆ, ಬೀಡಿ ಕೊಡ್ತಾರೆ, ಸಿಗರೇಟ್ ಕೊಡ್ತಾರೆ, ಸಾಯಂಕಾಲ ಹಾಕೊಳ್ಳೋಕೆ ಕೊಡ್ತಾರೆ. ಬಟ್ ನಮ್ಮಲ್ಲಿ ಏನಪ್ಪ ಅಂದರೆ ಮುನ್ನೂರ ನಲವತ್ತು ರೂಪಾಯಿ ಇದೆ. ಅಂದರೆ ಬೇರೆಯವರೆಲ್ಲ ಒಂದು ಸೇರ್ಕೊಂಡ್ರೆ ಜನಸಂಖ್ಯೆ ಜಾಸ್ತಿ ಇದೆ, ಬಟ್ ಲೋಕಲ್ ಜನಸಂಖ್ಯೆ ಕಮ್ಮಿ ಇದೆ. ಇಲ್ಲಿ ಹಿಂದಿನಿಂದ ವಾಸ ಇರೋರು ಕಮ್ಮಿ ಅವರು, ಹೊರಗಡೆಯಿಂದ ಬಂದು ವಾಸ ಇರೋರು ಜಾಸ್ತಿ ಜನ ಇದ್ದಾರೆ. ಹಾಂ, ಇಪ್ಪತ್ತ್ಮೂರು ಜನ. ಹಾಂ, ಪ್ರತಿ ವರ್ಷ ಗ್ರಾಮ ಗ್ರಾಮ ಸಭೆ ವಿಚಾರಕ್ಕೆ ಬಂದರೆ ಅದನ್ನು ವಿಚಾರ ಹೇಳ್ಬಿಡ್ತೀನಿ ನಿಮಗೆ. ಆ ವರ್ಷಕ್ಕೆ ಕನಿಷ್ಠ ಆರು ತಿಂಗಳಿಗೂ ಒಂದು ಬಾರಿ ಗ್ರಾಮ ಸಭೆ, ಅದಕ್ಕಿಂತ ಗ್ರಾಮ ಸಭೆ ನಡೆಸೋಕ್ಕಿಂತ ಮುಂಚೆ ವಾರ್ಡ್ ಸಭೆ ಅಂತ ಮಾಡಬೇಕು. ಏನು ನಮ್ಮಲ್ಲಿ ಎಂಟು ವಾರ್ಡ್ ಇದ್ದಾವೆ, ಆ ಎಂಟು ವಾರ್ಡಲ್ಲಿ ವರ್ಷಕ್ಕೆ ಎರಡು ಬಾರಿ ಕನಿಷ್ಠ ವಾರ್ಡ್ ಸಭೆಯನ್ನು ಮಾಡಬೇಕು. ವಾರ್ಡ್ ಸಭೆ ನಂತರ ಕನಿಷ್ಠ ಎರಡು ಬಾರಿ ಗ್ರಾಮ ಸಭೆಯನ್ನು ಮಾಡಬೇಕು. ಅವಶ್ಯಕತೆ ಬಿದ್ದರೆ ಇಲ್ಲ ಜನಗಳು ಏನಾರು ನಮಗೆ ಗ್ರಾಮ ಸಭೆ ಮಾಡಿ ಅಂತ ಅರ್ಜಿ ಕೊಟ್ಟರೆ, ಇಲ್ಲ ಅಧ್ಯಕ್ಷರಿಗೆ ಗ್ರಾಮ ಸಭೆ ಮಾಡಬೇಕು ಅಂತ ವಿವೇಚನೆ ಅಧಿಕಾರ ಗಮನಕ್ಕೆ ತಂದರೆ ಎಷ್ಟು ಸಲ ಬೇಕಾದ್ರೂ ಗ್ರಾಮ ಸಭೆ ಮಾಡ್ಬೋದು. ವಿಶೇಷ ಗ್ರಾಮ ಸಭೆ ಅಂತ ಮಾಡಬೇಕಾಗ್ತದೆ. ಸಾಮಾನ್ಯ ಸಭೆನ ವರ್ಷಕ್ಕೆ ಎರಡು ಬಾರಿ ಮಾಡಬೇಕು. ಅದ್ರ ಜೊತೆಗೆ ಮಕ್ಕಳ ಗ್ರಾಮ ಸಭೆ ನವೆಂಬರ್ ಹದಿನಾಲ್ಕು ಮಾಡಬೇಕು. ಈಗ ಅದನ್ನೇನಪ್ಪ ಅಂದರೆ ನವೆಂಬರ್ ಹದಿನಾಲ್ಕರಿಂದ ಜನವರಿ ಇಪ್ಪತ್ತಾರವರೆಗೂ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅಷ್ಟರೊಳಗಡೆ ನಿಮ್ಮಲ್ಲೂ ಕೂಡ ನಾವು ಗ್ರಾಮ ಮಕ್ಕಳ ಗ್ರಾಮ ಸಭೆಯನ್ನು ಮಾಡ್ತೀವಿ. ಇಲ್ಲಿ ಮಕ್ಕಳ ಗ್ರಾಮ ಸಭೆಯಲ್ಲಿ ಏನಾಗಿದೆ ಅಂದರೆ ಮಕ್ಕಳ ಕುಂದುಕೊರತೆಗಳನ್ನ ಹೇಳಲ್ಲ ನಿಮ್ಮ ಗ್ರಾಮ ಸಭೆಗಳಲ್ಲಿ. ನೀವು ನಿಮ್ಮ ಸ್ಕೂಲ್ನ ಮೂಲಭೂತ ಸಮಸ್ಯೆಗಳ ಬಗ್ಗೆ ಮಾತಾಡ್ತೀವಿ, ಅದು ವಿಪರ್ಯಾಸ. ಈಗ ನಿಮ್ಮ ಮಾಸ್ಟರ್ ಪಟ್ಟಿ ಮಾಡ್ಕೊಡ್ತಾರೆ ಮಕ್ಕಳ ಗ್ರಾಮ ಸಭೆ ಬರ್ಬೇಕಾದ್ರೆ. ನಮ್ಮ ಸ್ಕೂಲಲ್ಲಿ ಇಂತಿಂಥ ಸಮಸ್ಯೆ ಇದೆ ಮಾ ಹೇಳಪ್ಪ ಅಂತ ಮಕ್ಕಳಿಗೆ ಒಂದು ಬೀಗದ ಕೈ ಕೊಡ್ತಾರೆ, ಅವ್ರು ಓದಿ ಹೇಳ್ತಾರೆ ಅಷ್ಟೇ. ಆಕ್ಚುಲಿ ಮಕ್ಕಳ ಗ್ರಾಮ ಸಭೆ ಅಂತ ಅದಲ್ಲ. ನಿಮ್ಮ ಮಕ್ಕಳಿಗೆ ಏನು ಸಮಸ್ಯೆ ಆಗ್ತಿದೆ, ಏನು ಎಜುಕೇಶನ್ ಸಮಸ್ಯೆ ಆಗ್ತಿದೆಯಾ, ಊಟಕ್ಕೆ ಸಮಸ್ಯೆ ಆಗ್ತಿದೆಯಾ, ಮತ್ತೆ ಯಾರ್ಯಾರು ಯಾರಿಂದಾದ್ರು ನಿಮಗೆ ಹಿಂಸಾಚಾರ ಆಗ್ತಿದೆಯಾ, ಹಾಂ ಏನೋ ಇನ್ನೊಂದು ಲ್ಯಾಂಗ್ವೇಜ್ ಕರೀತಾರೆ ನಿಮ್ಮ ಕಾಲೇಜ್ ಭಾಷೆಯಲ್ಲಿ, ಏನಂತಾರೆ ಅವ್ರಿಗೆ?